Hi guys, welcome back to my YouTube channel. ಇವತ್ತಿನ ದಿನ ಮಣ್ಣಿನ ಗಣೇಶ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡೋಕೆ ಹೋಗ್ತಾ ಇದ್ದೀವಿ. ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇವರೇ ನನ್ನ ಫ್ರೆಂಡ್. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮಣ್ಣಿನ ಗಣೇಶನ ಯಾವ ರೀತಿ ತಯಾರು ಮಾಡ್ತಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಎಲ್ಲ ಗಣೇಶನ್ ಮಾಡ್ಬಿಟ್ಟಿದ್ದೀರಮ್ಮ.
ಎಲ್ಲ ಕೈಲೇ ಮಾಡೋದು, ಗಣೇಶನು ಮಾಡೋದು.
ಕೈಲೇ ಮಾಡ್ತೀವಿ,
ಕೈಲೆಲ್ಲ ಅಚ್ಚು ಹಾಕುದು, ಕೈಲೆಲ್ಲ ಮಾಡುದು.
ಓ, ಇದು
ಒಳಗಡೆ ಹೋಗವ. ತೊಳ್ಕೊ.
ಪೇಂಟ್ ಹೊಡೆದ ಆಲೆ ಬಿಟ್ಬಿಟ್ಟಿದ್ದೀರಿ.
ಈ ಕಡೆ ರೆಡಿ ಮಾಡಿಬಿಟ್ಟಿವಿ. ಬಟ್ಟೆ ತೆಗಿಯೋದ.
ಅದೆಲ್ಲ ಕಲರ್ ಎಲ್ಲ ಒಂದು ಡಿಮ್ ಆಗಲ್ವಾ? ಈಗಲೇ ಹೊಡೆದ್ಬಿಟ್ಟಿದ್ದೀರಿ.
ಎಲ್ಲ ಚಿಕ್ಕವು ಮಾಡಿದ್ರು ಮಗ.
ಚಿಕ್ಕವಕ್ಕೆ.
ಹಾಂ, ಅದೇ ಕಲರ್ ಎಲ್ಲ ಒಂದು ಸ್ವಲ್ಪ ಡಿಮ್ ಆಗೋಗುದಿಲ್ವಾ?
ಮತ್ತೆ ಇನ್ನೊಂದ್ಸಲ ಕಲರ್ ಹಾಕ್ತೀರಾ? ಈ ಕಲರ್ ಹೊಡಿದಾರ ಅವಕ್ಕೆ?
ಇದೇ ರೀತಿ ತುಂಬ ಕಲೆಕ್ಷನ್ ಇದೆ ಗೈಸ್.
ನೀವೇನು ಮಾಡ್ತೀರಾ? ಯಾಕೆ ಯಾಕೆ ಉಜ್ಜಿದ್ರೆ?
ವೈಟ್ ಬಣ್ಣ ಹೊಡೆದಲ್ಲ, ಅದೆಲ್ಲ ಈ ಥರ ಧೂಳೆಲ್ಲ ಬೀಳ್ತದೆ.
ಓ, ವೈಟ್ ವೈಟ್ ಬಣ್ಣ. ಓ, ಇದು ಧೂಳು.
ಹ್ಞೂ ಹಾಂ, ಅದ್ರ ಮೇಲೆ ಹೊಡೆದ್ರೆ.
ಇದು ಎಷ್ಟು ಗಣೇಶನ್ ಮಾಡಿದಾರ ಆಂಟಿ?
ಇದು ಮಣ್ಣಲ್ಲೇ ಮಾಡಿರೋದು, ಆದ್ರೂ ಗಟ್ಟಿಯಾಗದೆ ನೋಡಿ.
ಮಣ್ಣಲ್ಲೇ ಮಾಡೋದು.
ನೀವು ಮಣ್ಣು ತಗೋಬತ್ತೀರಾ ಇಲ್ಲಿ ಮಣ್ಣಿನ?
ಕೆರೆ ತೋಟದಲ್ಲಿ ಕೆರೆ ಮಣ್ಣು.
ಕೆರೆ ಮಣ್ಣು.
ಅವ್ರದ್ದೇ ಊರಿನ ಕೆರೆ ಮಣ್ಣಲ್ಲಿ ಮಾಡ್ತಾರಂತೆ ಗಣೇಶನ ನೋಡಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಮಣ್ಣಿನ ಗಣೇಶವನ್ನು ಕೂರಿಸಿ ನಮ್ಮ ಪರಿಸರ ವಾಯು ಮಾಲಿನ್ಯವನ್ನು ಕಾಪಾಡಿ ಗೈಸ್. ಕಾರ್ಬಾರ್ಡ್ ಮತ್ತು ಪ್ಲಾಸ್ಟಿಕ್ ಗಣೇಶಗಳನ್ನು ಕೂರಿಸಿ ನಮ್ಮ ಪರಿಸರ ವಾಯುಮಾಲಿನ್ಯವನ್ನು ಹಾನಿ ಮಾಡಬೇಡಿ ಫ್ರೆಂಡ್ಸ್. ಇಲ್ಲಿ ತುಂಬ ವೆರೈಟಿ ಗಣೇಶಗಳಿವೆ. ಯಾರಿಗಾದರೂ ಬೇಕಾದರೆ ಇಲ್ಲಿ ಬಂದು ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಯಾಗೂ ಗಣೇಶ ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ.
ನೀವೇ ಸ್ಟೇಟಸ್ ಹಾಕಿ ಸಿಗುತ್ತೆ ಅಂತ.
ಏನಂತ ಗಣೇಶನ್ ಬೇಕಾದವರು ಕಾಡಕ್ನಳ್ಳಿಲಿ ಬಂದು ತಗೊಳ್ಳಿ ಅಂತ.
ಕಾಂಟ್ಯಾಕ್ಟ್ ಮಾಡಿ ಅಂತ ನಂಬರ್ ಹಾಕ್ಬಿಟ್ಟು ಹಾಕಿದ್ರೆ ಪಾಪ.
ಹ್ಞೂ
ಬೆಂಗಳೂರಲ್ಲಿ ತಂದು ಅಲ್ಲಿ.
ಡೈಲಿ ಎಷ್ಟು ಗಣೇಶನ್ ಮಾಡ್ತೀರಾ ಆಂಟಿ?
ಅಯ್ಯೋ, ಎಷ್ಟು ಮಾಡೋಕ್ಕಾಗಲ್ಲ.
ಡೈಲಿ ಎಷ್ಟು ಮಾಡ್ಬಿಟ್ಟಿವ?
ಹ್ಞೂ
ಒಂದು ವಾರ ಬೇಕು ಮಗ. ಒಂದು ವಾರಕ್ಕೆ ಏನೋ ಒಂದು ಮೂರ.
ಅದು ಹಾಕಿ ಮೂರು ದಿವಸ ಆಗದು ನೋಡೋವಿಲ್ಲ.
ಯಾವುದು ಅಂಕಲ್ ಮೂರು ದಿನ ಇರೋದಿದಾ?
ಇದು ಹಾಕಿ ಒಂದು ಎಂಟು ಎಂಟು ದಿನ ಆಗದೆ.
ಒಂದು ದಿನಕ್ಕೆ ಒಂದು ಗಣೇಶನೂ ಆಗಲ್ವಾ?
ಒಂದು ದಿನ ಒಂದು ದಿನಕ್ಕೆ ಆಗೋದಿಲ್ಲ.
ಹಂಗ ಅವು ಚಿಕ್ಕವ ತೆಗಿಬೇಕು.
ಹ್ಞೂ ಹ್ಞೂ
ಆರು ಆರು ವಾರದಲ್ಲಿ ಬಿಚ್ಚಬೇಕವ.
ಚಿಕ್ಕವು ತೆಗಿಬೇಕು, ದೊಡ್ಡವು ತೆಗಿಯಕ್ಕಾಗೋದಿಲ್ಲ. ಒಂದು ವಾರ ಬೇಕು ಅವಕ್ಕೆ.
ಒಂದು ಗಣೇಶ ಮಾಡೋಕ್ಕೆ ಒಂದು ವಾರ ಬೇಕಾ?
ಒಂದು ಒಂದು ವಾರ ಬೇಕು.
ಹಾಕ್ತೀವಲ್ಲ, ಆ ಚಿಕ್ಕವೆಲ್ಲ ಬಿಚ್ಬಿಡ್ತೀವಿ.
ಹ್ಞೂ
ಐದು ವಾರ ಮೇಕಾಕ್ಬಿಡ್ತೀವಲ್ಲ, ಒಂದು ವಾರ ಬೇಕು.
ಎಲ್ಲ ಕೈಯಲ್ಲೇ ಮಾಡೋದು?
ಹ್ಞೂ
ಕೈಲೂ ಮಾಡಬೇಕು, ಅಚ್ಚಲು ಮಾಡ್ಬೇಕಂಬ.
ಗೌರಿನ ಫುಲ್ಲು ಕೈಯಲ್ಲೇ ಮಾಡಿಬಿಡ್ತೀರಾ?
ಹ್ಞೂ ಅದು ಹಚ್ಚದೆ.
ಹಾಂ, ಅದು ಅಚ್ಚೆ.
ಒಂದು ಗೌರಿ ಒಂದಿನ ಮಾಡ್ಬೋದಾ ಆಂಟಿ?
ಹಾಂ.
ಹಾಂ, ಒಂದಿನ ಮಾಡಬೇಕು.
ಗಣೇಶನ ಮಾಡೋಕೆ ಮಾತ್ರ ಜಾಸ್ತಿ ದಿನ ಬೇಕು.
ಹ್ಞೂ, ಜಾಸ್ತಿ ಬೇಕು.
ತೆಗೆ ಎಲ್ಲ ತೊಡ್ತೊಳಿಗೆ ಗೌರಿಗೂ ಬಣ್ಣ ಹೊಡಿತೀರಿ ಆಮೇಲೆ.
ಹ್ಞೂ.
ಹಾಂ ಹಾಂ
ಬಡ ಹೊಡಿದ್ರೆ ಮಣ್ಣೆ ಎಲ್ಲಿ ಕೊಡ್ತಾರ?
ಮಣ್ಣು ಗಣೇಶ ಅಂದರೆ ಮಗ
ಪೇಂಟ್ ಇಲ್ದೇನೆ?
ಹಾಂ, ತಗೋತಾರೆ.
ಪೈಂಟ್ ಇಲ್ದೇನು ತಗೋಯ್ತಾರೆ
ಹಿಂಗೆ ತಗೋ ಕುಡ್
ರೇಟ್ ಇದ್ದರೆ
ಹಾಂ.
ಕೇಳು.
ಹಿಂಗೆ ಹಿಂಗೆ ಇರು ತಗೋಯ್ತಾರೆ.
ತಗೋತಾರೆ.
ಹ್ಞೂ,
ಎಷ್ಟು ಒಂದು ಗಣೇಶ?
ಗಣ ದೊಡ್ಡ ರೇಟ್ ಇದ್ದಂಗೆ ಕಣವ.
ಹಾಂ, ಅದಾದ್ರೆ ಎಷ್ಟು? ಅಷ್ಟು ದೊಡ್ಡದಾದ್ರೆ?
ದೊಡ್ಡದಾದ್ರೆ ಹನ್ನೆರಡು ಸಾವಿರ, ಹದಿಮೂರು ಸಾವಿರ.
ಹದಿನೈದು ಸಾವಿರ.
ಈ ಗಣೇಶಗಳು ಯಾವ ಸೈಜ್ ಇರ್ತವೆ ಆ
ಹಾಂ, ಅದು
ಆ ಸೈಜ್ ಮೇಲೆ ರೇಟು.
ಸೈಜ್ ವ್ಯಾಪಾರ.
ಸೂಲ್ ಬಿಟ್ಬಿಟ್ಟದಲ್ಲ, ಅದೇನೋ ಕಳ್ಕೊಬಿಟ್ರೆ?
ಯಾವುದು?
ಆ ಥರ ಎಲ್ಲ ಸೂಲ್ ಬಿಟ್ಟದಲ್ಲ.
ಅವೆಲ್ಲ ರೆಡಿ ಮಾಡ್ಕೊ, ಅವೆಲ್ಲ ರೆಡಿ ಮಾಡ್ಕೊ.
ಎಲ್ಲ ರೆಡಿ ಮಾಡಬೇಕು.
ಅವಕ್ಕೆಲ್ಲ ಮತ್ತೆ ಮಣ್ಣು ಹಾಕ್ತೀರಾ?
ಅದೆಲ್ಲ ಮಣ್ಣಾಕಿ ರೆಡಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ಹಚ್ಚಿ ತಗೊಂಡು ಎಲ್ಲಿ ಕೊಡಿ.
ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೇಳ್ತಿದ್ದೀನಿ, ಆದಷ್ಟು ಮಣ್ಣಿನ ಗಣೇಶನ ಕೂರಿಸಿ ನಮ್ಮ ಪರಿಸರನ ಕಾಪಾಡಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಮಣ್ಣಿನ ಗಣೇಶ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ವಿಡಿಯೋಗಾಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. Bye bye.